ರೈತರಿಗೆ ಹಾಲಿನ ದರದಲ್ಲಿ 3.5 ರೂಪಾಯಿ ಕಡಿಮೆ ಮಾಡಿರುವ ಕಾರಣಕ್ಕೆ ಇವತ್ತು ಹಾಲು ಒಕ್ಕೂಟದ ಕಚೇರಿಗೆ ತೆರಳಿದಂತಹ ರೈತರು ಕಚೇರಿಯಲ್ಲಿರ್ತಕ್ಕಂತಹ ಎಲ್ಲ ಸಿಬ್ಬಂದಿಗಳನ್ನು ಹೊರಹಾಕುವ ಮೂಲಕ ಬಾಗಿಲನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡಿದ್ರು. ಸ್ಥಳಕ್ಕೆ MD ಆಗಮಿಸಬೇಕು, ಅವರು ನಮಗೇನು ಉತ್ತರವನ್ನು ಕೊಡ್ತಾರೆ, ಯಾಕೆ ದರವನ್ನು ಇಷ್ಟೊಂದು ಕಡಿಮೆ ಮಾಡಿದ್ರಿ, ಹೀಗಾದರೆ ರೈತರು ಯಾವ ರೀತಿ ಬದುಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಹೋರಾಟವನ್ನೇ ಮಾಡ್ತಾರೆ. 3.5 ರೂಪಾಯಿ ಏಕಾಏಕಿ ಕಟ್ ಮಾಡಿದಾಗ ನಾವು ಹಸುಗಳನ್ನು ಮೇಯಿಸೋದು ಹೇಗೆ, ಅವಕ್ಕೆ ಹಿಂಡಿ ತಂದು ಹಾಕಬೇಕು, ಮೇವು ತಂದು ಹಾಕಬೇಕು, ಒಬ್ಬ ಕೂಲಿ ಆಳಿನ ಪಗಾರವನ್ನಾದರೂ ತೆಗೆಯಷ್ಟು ನಮಗೆ ಲಾಭ ಇಲ್ಲ ಅಂತಂದರೆ ನಾವು ಇಲ್ಲಿ ದುಡಿದು ತಂದಂತಹ ಹಾಲನ್ನು ಏನಿದೆ, ನಾವು ಹಾಕಿರ್ತಕ್ಕಂಥ ಹಾಲಿಗೆ ನೀವು ಆರಾಮವಾಗಿ 3.5 ರೂಪಾಯಿ ಈ ರೀತಿ ಕಡಿಮೆ ಮಾಡಿದಾಗ ರೈತನಿಗೆ ಎಷ್ಟು ಹೊರೆ ಬೀಳುತ್ತೆ, ಅದನ್ನೇನಾದರೂ ಗಮನಿಸಿದ್ರೆ ಅನ್ನೋ ಒಂದು ರೊಚ್ಚಿಗೆದ್ದಿರ್ತಕ್ಕಂತಹ ಸಿಟ್ಟಿಗೆದ್ದಂತಹ ರೈತರು ಇವತ್ತು ಸಿಬ್ಬಂದಿಗಳನ್ನೆಲ್ಲ ಹೊರಹಾಕಿ ಬಾಗಿಲನ್ನು ಬಂದ್ ಮಾಡಿ ಒಂದು ರೀತಿಯ ಧರಣಿಯನ್ನು ಮಾಡಿದ್ರು, ಹೋರಾಟವನ್ನು ಮಾಡಿದ್ರು. ಏನೇನಾಯಿತು ಅಲ್ಲಿ ಸ್ಥಳಕ್ಕೆ MD ಕೂಡ ಆಗಮಿಸ್ತಾರೆ. MD ಬಂದ ನಂತರ ರೈತರಿಗೆ ಏನು ಉತ್ತರ ಕೊಟ್ಟರು, ರೈತರು ಅದಕ್ಕೇನು ಪ್ರತ್ಯುತ್ತರವಾಗಿ ಏನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು, ಆ ಪ್ರಶ್ನೆಗಳಿಗೂ ಆ MD ಕೊಟ್ಟಿರ್ತಕ್ಕಂಥ ಉತ್ತರಕ್ಕೂ ಏನೇನಾಯಿತು ಅಲ್ಲಿ ಘಟನೆ ಅನ್ನೋದನ್ನು ತೋರಿಸ್ತೀವಿ ನೋಡಿ.
ಎಲ್ಲಿ ಹೋಗ್ಯಾರ ಇವ್ರೆ?
ಅಲ್ರಿ, ನೀವು ಮನವಿ ಕೊಟ್ಟ
ಮನವಿ ಕೊಟ್ಟ ಇಳಿಸಿದ್ರೇನ್ರಿ?
ಯಾರ ರೈತರು ಮನವಿ ಕೊಟ್ರಪ್ಪ ನೀವು?
ರೈತರ ಮನೆ ಮನೆಗೆ ಆರ್ಡರ್ ಕಾಪಿ ಕಳಿಸಿದ್ಯಾ?
ನೀವು ಮನವಿ ಕೊಟ್ರೆ ರೇಟ್ ಇಳಿಸಿದ್ರಿ ನಮ್ಗೆ.
ಒಬ್ರು ಮಾತಾಡ,
ನಾಳೆ ಏನು ಬೋರ್ಡ್ ಮೀಟಿಂಗ್ ಇದೆ, ಏನಿದೆ ಪರಿಶೀಲನೆ ಮಾಡಿ.
ಈ ಇಳ್ಸಾಬೇಕಾರ ಬೋರ್ಡ್ ಮೀಟಿಂಗ್ ಇಳ್ಸ್ಬೇಕಪ್ಪ, ಇಳ್ಸಾಬೇಕಾರ.
ನಿನ್ನೆ ಪತ್ರಿಕಾಗೋಷ್ಠಿ ಕರೆದು ಅಧ್ಯಕ್ಷರು ಎಲ್ಲ ವಿವರವಾಗಿ ಹೇಳಿದ್ದಾರೆ. ನಾಳೆ ಮತ್ತೆ ಕರೆದ್ಬಿಟ್ಟು ಅದ್ರ ಬಗ್ಗೆ ಚರ್ಚೆ ಇದು ಮಾಡಕ್ಕೆ
ಅಧ್ಯಕ್ಷ ಕರ್ಸ್ರಿ, ಫೋನ್ ಹಚ್ಚಿ ಕರ್ಸ್ರಿ ಅವ್ನ. ಅಧ್ಯಕ್ಷ ಕರ್ಸ್ರಿ.
ಜಾರಿ ಮಾಡಕ್ಕೆ ಒಪ್ಕೊಂಡಿದ್ದಾರೆ. ನಾಳೆ ತೀರ್ಮಾನ ಮಾಡಿ 1-4
ತೀರ್ಮಾನ ಆಗ್ಬೇಕು.
ಅಂದ್ರೆ ನಾವು ಇದು ಒಕ್ಕೂಟದ ವ್ಯವಸ್ಥೆ, ಆಡಳಿತ ನಿರ್ಣಯ ಅವೆಲ್ಲ ಆಫೀಷಿಯಲ್ ಪ್ರೊಸೀಜರ್
ಎಲ್ಲ ಬೈಲಾಗ
ಕರ್ಸ್ರಿ ಅಧ್ಯಕ್ಷ ಯಾರು ಹೇಳ್ಯಾರ ಅವ್ರನ್ನ ಕರ್ಸ್ರಿ, ಅಧ್ಯಕ್ಷ ಕರ್ಸ್ರಿ.
ಈಗ ಒಂದ್ ನಿಮಿಷ ಹೇಳಿ ಕೇಳಿ, ಇದೇ ಇವು ಬಂದಾಗ 5 ತಿಂಗಳಿದ್ದಾಗ ಹಿಂದೆ ಹಿಂದೆ ಏನು ಮಾಡ್ತಾ ಇದ್ರು, 6 ತಿಂಗಳು ಪೇಮೆಂಟ್, ಇದು 6 ವೀಕ್ ಪೇಮೆಂಟ್ ಸಹ ದರ ಕಡಿಮೆ ಆದ್ರೆ ಪರವಾಗಿಲ್ಲ, ನಮಗೆ ದರ ಕಡಿಮೆ ಆದ್ರೆ ಪರವಾಗಿಲ್ಲ, ಇನ್ ಟೈಮ್ಗೆ ಇದು ಕೊಡಿ.
ದರ ಕಡಿಮೆ ಆಗಲಿ, 4 ದಿನ ನಿಲ್ಲಿ ಅಂತ.
ಕಮ್ಮಿ ಮಾಡಂತಂದು ಯಾರನ್ನ ಕೇಳಕ್ ಬರಂಗಿಲ್ಲ.
ಅಧ್ಯಕ್ಷರು ಸೇರಿ ಅಧ್ಯಕ್ಷರುಗಳೇ ಮನವಿ ನೀವು ದರ
ಅವ್ರು ಯಾವಾಗ ಮಾಡಿದ್ರು ಗೊತ್ತನ್ರಿ?
ಅವ್ರ ಏನಾರ ಇದನ್ ಕೊಟ್ಟಿದ್ರನ್ರಿ?
ನೀವು 4 ರೂಪಾಯಿ ಸರ್ಕಾರದಿಂದ ಏನ್ ಜಾಸ್ತಿ ಮಾಡಿದ್ರಲ್ಲ.
ಸರ್ಕಾರ ಮಾಡಿಲ್ಲ, ಕೇಳಿ ಕೇಳಿ, ಇಲ್ಲೇ ತಪ್ಪು ಸಂದೇಶ ಕೊಡಬೇಡಿ. ಒಂದ್ ನಿಮಿಷ
ಅಲ್ರಿ, ಸಿದ್ದರಾಮಯ್ಯನವ್ರು ಹೇಳ್ಯಾರ 4 ರೂಪಾಯಿ ನೇರವಾಗಿ ಗ್ರಾಹಕರಿಗೆ ಕೊಡ್ಬೇಕು ರೈತರಿಗೆ ಅಂತೇಳಿ.
ಕೇಳಿ, ಒಂದ್ ನಿಮಿಷ ಹೇಳ್ತೀನಿ. ಅವರು ಸರ್ಕಾರ ದುಡ್ಡೆಲ್ಲ ಇದು ಕೊಟ್ಟಿರೋದು, ಗ್ರಾಹಕರದ್ದು 4 ರೂಪಾಯಿ ರೈಸ್ ಮಾಡಿದ್ರೆ ಮಾರಾಟ ಆಗಿದ್ದು 4 ರೂಪಾಯಿ ನೇರವಾಗಿ ರೈತರಿಗೆ ಕೊಡಿ ಅಂತ
ಹೌದ್ ಸರ, ಈಗ
ಮತ್ತ
ಇದೀವಿ ಅಲ್ವಾ?
3.5 ರೂಪಾಯಿ ಇಳಿಸಿರೋದು ಯಾವ್ದು
ಅದಾರ
ಅಲ್ವಾ?
ಸರ?
haveri ಜಿಲ್ಲೆಯಲ್ಲಿ ಜಿಲ್ಲೆ ಇದು ಮಾಡಿ ಒಕ್ಕೂಟ ಮಾಡಿದ್ಮೇಲೆ 1,50,000 ಹಾಲು ಬರೋದಾ? 20,000 ಸೇಲ್ ಆಗ್ತಾ ಇಲ್ಲ. 20,000ಕ್ಕೆ ಏನು ಬರುತ್ತೆ?
ಸರ ಸೇಲ್ ಆಗ್ಲಿಲ್ಲ ಅಂದ್ರೆ ಒಕ್ಕೂಟ ಯಾಕೆ ಮಾಡ್ತೀರಿ?
ಯಾಕೆ ಮಾಡ್ರಿ?
ಮೆಗಾ ಡೈರಿ ಯಾಕೆ ಮಾಡಿದ್ರಿ?
ಸೇಲ್ ಮಾಲೀಕ್ ರಾಜೀನಾಮೆ ಕೊಡ್ಬೇಕ್ರಿ ನೀವು.
ಬಂದ್ ಮಾಡ್ಬಿಡ್ರಿ ಅವ.
ಮಾಡಿ, ಒಕ್ಕೂಟ ಮಾಡಿ ಅಂತ ಒಕ್ಕೂಟ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಒಕ್ಕೂಟ ಆಗಿದೆ.
ನಿಮಗ ಆಗ್ಲಿಲ್ಲ ಅಂದ್ರೆ ಅಧಿಕಾರ ಬಿಟ್ಟು ಕೆಳಗೆಳೆಯರು ಇದ್ದಾರ ನಡೆಸ್ತಾರ ಬೇಕಂದ್ರ.
ತೀರಾ ಹಿಂಗ್ ಇದಾದ್ರೆ ನೆಕ್ಸ್ಟ್ ಧಾರವಾಡಕ್ಕೆ ಹಾಕ್ತಾರೆ.
ಫಸ್ಟ್ ಗ್ಯಾಂಗ್ ಕಾಂಗ್ರೆಸ್.
ಅಲ್ರಿ, ಇಷ್ಟ ದಿನ
ನಾವು ಧಾರವಾಡಕ್ಕೆ ಹೋಗ್ತೇವೆ. ನೀವು ನಮಗೆ ಒಕ್ಕೂಟ ಬೇಡ ಬೇಡ, ಕದ ಹಾಕಿಬಿಡ್ರಿ.
ಕದ ಹಾಕ್ರಿ.
ಇದು ಬೇಡ ಬೇಡ. ಹಿಂದ 40 ವರ್ಷ ಗಂಟ್ಲೆ ಒಕ್ಕೂಟ ಧಾರವಾಡದ ಇದ್ದಾಗನ ಹಣ ಬರ ಸೋಸೇವಿ.
ಎಸ್ ಎಸ್, ನೀವ್ ಹೇಳ್ದಂಗೆ
ಈಗ ಆರಾಮದ, ಈಗ ಧಾರವಾಡ ಒಕ್ಕೂಟನ ಆರಾಮ ಐತಿ. ಇದು haveri ಒಕ್ಕೂಟನ ಲಾಸ್ಟ್ ತೋರ್ಸಾಕತ್ತೀರಿ ಅಂದ್ರ ಬಾಯ್ ಬಾಯ್ ಬಡ್ಕೋಬೇಕು ನಾವ.
ಧಾರವಾಡ ಒಕ್ಕೂಟ ಕೊಟ್ಟಿದ್ರಲ್ಲ, ಈಗ ಒಕ್ಕೂಟ ಲಾಸ್ಟ್ನ್ಯಾಗ ಯಾಕೆ ನಿಲ್ಸಿ ನೀವು?
ಹೌದು, ಈ
ನಾವ ಬಾಯ್ ಬಾಯ್ ಬಡ್ಕೋಬೇಕು. ಹಾಲಕ್ಕ ಉತ್ಪಾದಕರು ಇರೋದವಲ್ಲ,
ಅಲ್ರ,
ಅಲ್ರಿ
ನಾವು
ಅವ್ರ 4 ರೂಪಾಯಿ
ಸರ,
ಬಾಯ್ ಮ್ಯಾಗ ಬಾಯ್ ಬಾಯ್ ಬಡ್ಕೋಬೇಕು
ಮಾಡಿದ ಲಾಸ್ ಆತ.
ಈಗ 3.5 ರೂಪಾಯಿ ಇಳ್ಸಿರಲ್ಲ, ನಿಮ್ ಪಗಾರ ಎಷ್ಟು ಇಳ್ಸಿರಿ?
ಪರಿಸ್ಥಿತಿ.
ಅದ್ ಪಗಾರ ಕಟ್ ಮಾಡ್ರಿ.
ನಿಮ್ ಪಗಾರ ಎಷ್ಟು ಇಳ್ಸಿರಿ? ನಾವು ಲಾಸ್ ಮಾಡಿರೋದ, ನೀವು ಲಾಸ್ ಮಾಡ್ಕೊಂಡಿರೋದ?
ಈಗ ಮಾತಾಡೋಣ, ನಾಳೆ ತೀರ್ಮಾನ ಮಾಡಿ ನಾಳೆ.
ಇಲ್ಲ ಸರ,
ತೀರ್ಮಾನ ಯಾರು ಮಾಡ್ಬೇಕು?
ಬಿಟ್ಟು ಬಂದಿರ್ತಾವ ನಾವು.
ಒಟ್ಟು
ತೀರ್ಮಾನ ಯಾರು ಮಾಡ್ಬೇಕ್ರಿ?
ನಾವು ಬಾ ಅಂದ ನೀವು ಬರ್ಬೇಕು ಸರ, ನಾವು ಕರೆದಾಗ ನೀವು ಬರ್ಬೇಕು, ನೀವು ಕರೆದಾಗ ನಾವು ಬರಂಗಿಲ್ಲ.
ನಾವು ಹಿಂದೆ ಹಾಲು ಎಲ್ಲರೂ ಆಗಿರ್ತೀರಿ. ನಾವು ಈಗ ಅಲ್ಲಿ ಹೋದ ಅವ್ರ ಕೈ ಬಿಟ್ಟು ಬಂದಾಗ ಅದ್ರ ಅರ್ಥ ಏನು?
ಈಗ ಯಾರೋ ಒಬ್ರು, ಈಗ ಒಬ್ರು ಯಾರೋ ಮಾತಾಡಿದ್ರೆ ಮಾತಾಡಿ, ಸುಮ್ಮನೆ ಎಲ್ಲ ಮಾತಾಡಿದ್ರೆ
ಏ ಗೇಟ್ ಹಾಕಿ ಗಾಡಿ ನಿಲ್ಸ್ರಿಪ್ಪ.
ಅಲ್ರಿ, ಅಂದ್ರೆ ನಾವು ಒಬ್ಬ ಹಾಲಾಕಿರಲ್ಲ, ಇಡೀ ಪ್ರತಿ ಜನನ ಹಾಕ್ತೈತೆ.
ಆಯ್ತಾಯ್ತು ಆಯ್ತಾಯ್ತು,
ಎಲ್ಲರಿಗೆ ಮತ್ತೆ ಮಾತಾಡಕ್ ಅಧಿಕಾರ ಐತಿ,
ನೀವು ಇನ್ನೊಬ್ಬ MD
ಮಾತಾಡಬೇಡಿ.
ಎಲ್ಲರಿಗೆ ಕೇಳಕ್ ಅಧಿಕಾರ ಐತಿ, ಎಲ್ಲರಿಗೆ ಕೇಳಾರ.
ರೈತರ 100 ಜನ MD ಇರೋದು ಒಬ್ರ
ನೀವು
ನೀವು ಒಬ್ರು ಮಾತಾಡ್ರಿ ಇಬ್ರು ಮಾತಾಡ್ರಿ ಅನ್ನೋ ಅವಶ್ಯಕತೆ ಇಲ್ಲ.
ಈಗ ಎಲ್ಲ ಮಾತಾಡಿ ಪ್ರಶ್ನೆ ಇದಾಗೋದಿಲ್ಲ, ಸಾಲ್ವ್ ಆಗಲ್ಲ. ನೀವು ಹೇಳಿದ್ರೆ ಯಾರಿಗೆ ಉತ್ತರ ಕೊಡೋಕ್ಕಾಗುತ್ತೆ?
ಯಾರಿಗ ಉತ್ತರ ಕೊಡ್ರಿ ನೀವು ಉತ್ತರ ಈಗ.
ಏ ಅಲ್ಲಿ ಗೇಟ್ ಕದ ಹಾಕ್ರಿ, ಅದನ್ನ ಗೇಟ್ ಕದ
ಈಗ
ನೀವು ಅಧ್ಯಕ್ಷರು ಕರೆಸ್ರಿ, ಕೊಡ್ರಿ ಉತ್ತರನ, ಕರೆಸ್ರಿ ಉತ್ತರನ.
ಮನವಿ ಕೊಟ್ಟಿದ್ದಾರೆ.
ಕದ ಹಾಕ್ರಿ, ಅದನ್ನ ಇಲ್ಲಿ ತೋರಿ,
ಯಾರು ಮಾತಾಡ್ಬೇಕು?
ರೈತರು ಈಗ ನಾಳೆಯಿಂದ ಜಾರಿ ಆಗುತ್ತೆ.
ಗಾಡಿ ನಿಲ್ಸ್ರಿ, ಸಿಬ್ಬಂದಿ ನಿಲ್ಸ್ರಿ.
ಎಲ್ಲಿ ನಾಳೆಯಿಂದ ಜಾರಿ ಆಕೈತಿ?
ಯಾವ್ದ್ರ ಯಾಕೆ ತೋರಿ ಅದನ್ನ.
1-4ರಿಂದಲೇ ಕೊಡ್ತೀವಿ, ಹಿಂದೆ 1-4ರಿಂದಲೇ ಕೊಡ್ತೀವಿ.
ಎಲ್ಲಿ
ನಾಳೆ ಏನು ಮಾಡ್ಲಿಲ್ಲ ಅಂದ್ರೆ ನಾಡಿದ್ದು ಬನ್ನಿ, ಆಯ್ತು. ಈಗ ನಾಳೆ ಬರ್ಲಿಲ್ಲ ಅಂದ್ರೆ ಇಲ್ಲ ಇಲ್ಲ
ಏನ್ ಸರ, ಇಲ್ಲ ನಾವ್ ಯಾರು ನಾಡಿದ್ದು ನಾಡಿದ್ದಲ್ಲ, ಈಗ ಅಧ್ಯಕ್ಷರನ್ನ ಕರೆಸ್ರಿ.
ಅಧ್ಯಕ್ಷ ಬರ್ಬೇಕು?
ಏನ್ ನಾವೇನಿದಿಲ್ಲ
ನಾವ್ ಇಲ್ಲೇ 1:10 ಬಂದವ್ರಿ, ನೀವ್ ಬಂದ್ರಿ 3 ಗಂಟೆ ಟೈಮ್.
ನೋಡಲಿ, ಹೇಳು
ಅಲ್ರಿ
ನೀವು ನಾಡ್ದು ಬಂದಿರಿ.
ಹೇಳಿ, ನನ್ನ ಕೆಲಸ ಇರುತ್ತೆ, ನೀನು ಹೇಳಿ ಕೊಟ್ಟು ಮನವಿ ಕೊಟ್ಟು ನಾನು ಕಾಯ್ತಾ ಇದೀವಿ.
ಸರ,
ರೈತರಿಗೆ ಮನವಿ ಕೊಟ್ಟು ರೈತರು ಎಲ್ಲರಿಗೂ ಕೊಟ್ರೆ ಇದಾವ ಎಲ್ಲರಿಗೂ ರೈತರಿಗೆ.
ಆಫೀಸ್ ಮನ್ಯಾಗ ಮನೆ ಮನ್ಯಾಗ ಇರ್ತೀರಿ ನೀವು?
ಯಾರು ಅದಕ್ಕೆ ವಾಪಸ್ ಬಂದಿದ್ದು?
ಅಲ್ ಸರ,
10 ಗಂಟೆ ಬಂದಿರೋ, ಸುಳ್ಳು ಹೇಳ್ಬೇಡ, ರೆಕಾರ್ಡ್ ಇದೆ, CCTV ಇದೆ, ರೆಕಾರ್ಡ್ ಸುಳ್ಳು ಹೇಳ್ಬೇಡ.
ಅಲ್ರಿ ಸರ, ಅಲ್ ಸರ, ತಡಿ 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 ಸರ,
ನೀ ಸುಳ್ಳು ಹೇಳಕ್ಕೆ ನೀವು ಬಂದಿರೋದು 12 ಗಂಟೆ ಮೇಲೆ, 12:30 ಬಂದಿರೋದು ನೀವು.
ಆಫೀಸ್ ಅವರ್ನಲ್ಲಿ ನೀವು ಮನೆಗೆ ಹೋಗಿದ್ರಿ ಯಾಕೆ?
ನಮ್ಮ ಮನೆಗಲ್ಲ,
11:30 ಇಲ್ಲಿ ಅದಾವ್ರಿ,
ಆಫೀಸ್ ಅವರ್ ಮನೆಗೆ ಹೋಗಿದ್ರಿ ಯಾಕೆ?
ಆಫೀಸ್ ಕೆಲಸ ಹೋಗಿರೋದು ಹುಬ್ಳಿಗೆ, ಮಾರ್ಕೆಟ್ ಇದಕ್ಕೋಸ್ಕರ ಹೋಗಿರೋದು.
11:30 ಇಲ್ಲಿ ಅದಾವ ನಾವು.
ನಮ್ಗ ಅದು ಬೇಕಾಗಿಲ್ಲ.
ನೋಡಿಲಿ, ಈಗ ನಿನ್ನೆ ಫೋನ್ ಮಾಡಿದಾಗ 12:30, ನಾವು ಅಡ್ಜಸ್ಟ್ ಬಿಟ್ಟು ಹೋಗಿದ್ದೀವಿ ಹುಬ್ಳಿ, ಅದಕ್ಕೆ ವಾಪಸ್ ಬಂದು.
ಏನ್ ಸರ, ನಮ್ಗ ಅದು ಗೊತ್ತಿಲ್ಲ.
ನಾವು ಬಂದಿರೋದು ಯಾವಾಗ ಬಂದ ಗೊತ್ತೇನ್ರಿ?
ವ್ಯವಸ್ಥೆ ಮಾಡಕ್ ಹೋದ್ರೆ ನೀನ್ ಕೆಲಸ ಬಿಡಕ್ಕಾಗಲ್ಲ ಇಲ್ಲಿ.
ಫೋನ್ ಮಾಡಿ 12:30 ಮಾಡ್ರಿ.
ಆ ಥರ ಎಲ್ಲ ನೀನ್ ಬಂದು ರೇಟ್ ಕೇಳಬೇಕು ಅಷ್ಟು.
ನಿಮ್ ಸಿಬ್ಬಂದಿಗಳು 12:30 ನಿಮಗೆ ಫೋನ್ ಮಾಡ್ಯಾರ.
ಈಗ ಕೇಳಿ ನಾಳೆ ತೀರ್ಮಾನ ಆಗುತ್ತೆ, ನಾಳೆ 1ರಿಂದ ಜಾರಿ ಆಗುತ್ತೆ.
ಕೇಳ್ತೇವ್ರಿ, ಅಲ್ಲಿವರೆಗೂ ನೀವು ಮನೆಗೆ ಹೋಗಲ್ಲ, ನಾವು ಮನೆಗೆ
ನಾಳೆಯಿಂದ ಬೇಡ ಸರ್,
ಈಗ ಆಗ್ಬೇಕ.
ಅಲ್ಲಿವರೆಗೆ ನೀವು ಮನೆಗೆ ಹೋಗಂಗಿಲ್ಲ, ನಾವು ಮನೆಗೆ ಹೋಗಲ್ಲ.
ಇಲ್ಲೇ ನಾವು ಇಲ್ಲೇ ಇರ್ತೀವಿ,
ಇಲ್ಲೇ
ಜಾರಿ ಆಗುತ್ತೆ, ಕುತ್ಕೊಳ್ಳೋಕೆ ನಮೇನು ಅಭ್ಯಂತರ ಇಲ್ಲ.
ಅಲ್ಲಿ ನಮ್ಮ
ನೀವು ಅದ್ ಮಾಡಿ ಸರ.
ಹಾ, ಕುತ್ಕೊಂಡ್ ನಾವು
ಕರ್ನಾಟಕದಾಗ
19 ಜಿಲ್ಲೆದಾಗ 28 ಜಿಲ್ಲೆದಾಗ ಇದು ಒಂದೇ ಜಿಲ್ಲೆದ ಹಾಲು ಕಮ್ಮಿ
28 ಜಿಲ್ಲೆ ಇಲ್ಲ, 16 ಜಿಲ್ಲೆ ಇರೋದು. 16ಕ್ಕೆ ಒಕ್ಕೂಟ ಇರೋದು, 28 ಜಿಲ್ಲೆ ಇಲ್ಲ.
ಅಲ್ಲ ಅಲ್ಲಿ ನಮ್ಮ ಕರ್ನಾಟಕದಾಗ
ಕರ್ನಾಟಕದಲ್ಲೇಯ ಒಕ್ಕೂಟ ಹಾಲಿಲ್ದಲೇ ಈ ಕಡೆ ನಾರ್ತ್ ಕನ್ನಡ ಎಲ್ಲ ಮುಚ್ಕೆತ ಬಾಗಿಲು ಹಾಕೊಂಡು
ಅದಕ್ಕೆ
ಇದು ಒಂದ್ ಮುಚ್ಚಿಲ್ ಬಿಡ್ರಿ ಸರ.
ಹಾಲಿಲ್ಲ, ಮಾರಾಟನೂ ಇಲ್ಲ. ನೀವು ಇದೇ ತರ ಮಾಡಿದ್ರೆ
ಮತ್ತೆ ಮುಂದೆ ಜೀವನ ಮಾಡೋದು ಮತ್ತೆ ನಿಮ್ಮಂತ ಕಂಪನಿಗಳು ಜಗ್ ಹುಡ್ತಾವು, ನೂರಾರು ಕಂಪನಿಗಳು ಹುಟ್ಟಾಕತ್ತವ, ನೂರಾರು ಕಂಪನಿ ಹುಡ್ತಾವ, ಜೀವನ ಹೆಂಗ ಮಾಡ್ತಾರ.
ವ್ಯವಸ್ಥೆ ಆಗಿದೆ.
ನೀವ್ ಇದನ್ನ ಜೀವನ ಮಾಡಾಕತ್ತಿ, ಜೀವನಕ್ಕೆ ಬಾಯಿಗೆ ಮಣ್ಣು ಹಾಕಾಕತ್ತೀರಿ.
ಈಗ
ಬಂದ್ ಮಾಡ್ರಿ, ಮತ್ತೆ ಜೀವನದ ಬೇಡ ಬೇಡಲ್ಲ ನಮಗ.
ಬಂದ್ ಮಾಡಕ್ ನಿರ್ಧಾರ ಅಲ್ಲ, ಬಂದ್ ಮಾಡಕ್
ಬಂದ್ ಮಾಡ್ರಿ ಅಲ್ಲ, ಒಕ್ಕೂಟ ಬಂದ್ ಮಾಡ್ರಿ, ಮತ್ ಮುಂದಿದ್ದು ಒಕ್ಕೂಟ ನಡ್ಸ್ಕೊಂಡ್ ಹೋಗಾರ.
ನಾ ಅದು ಮಾನಿಟರ್ ಮಂಡಳಿ ತೀರ್ಮಾನ ಮಾಡೋದು, ನಾನು ಮಾಡೋದಲ್ಲ ಅದನ್ನ.
ಅಲ್ರಿ ಮತ್ತೆ ಗೌರ್ಮೆಂಟ್ ಬೇರೆ ಊರಾಗ
ನೀವ್ ಮಾಡಂಗಿಲ್ಲ ಅಂದ್ರೆ ಅವ್ರನ್ನ ಕರೆಸ್ರಿ, ಯಾರ್ ಮಾಡ್ತಾರ ಅವ್ರನ್ನ
ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಹೈಕಮಾಂಡ ಕರ್ಸ್ರಿ ಅಲ್ಲ,
3 ರೂಪಾಯಿ ಲೀಟ್ರು ಆಮೇಲೆ
ಅವ್ರನ್ನ ಇಲ್ಲಿ ಕರ್ಸ್ರಿ.
ಅವ್ರನ್ನ ಕರ್ಸ್ರಿ ಹೈಕಮಾಂಡ.
ಈಗ ನಿಮಗೆ ಒಂದು ವಿಷಯ, ಈಗ ರೇಟ್ ಅಲ್ವಾ ಕೇಳ್ತಾ ಇರೋದು, ಅಷ್ಟಕ್ಕೆ ಮಾತಾಡಿ ಸೀಮಿತ ಮಾಡಿ. ಈಗ ಉಳಿದದ್ದು ಆಮೇಲೆ ಬಂದ ಬೇಕಾದ್ರೆ ಬೋರ್ಡ್ ಜೊತೆ ಮಾತಾಡ್ರಿ. ನಾಳೆ ಬಂದು, ನಾಳೆ
ನಮ್ಮ haveri
ಇಲ್ಲ
ಬೋರ್ಡ್ ಇದೆ,
ಜಿಲ್ಲೆದಾಗ ಸರ.
ಸರ, ಅದು ಇಲ್ಲಿ ತೀರ್ಮಾನ ಆಗೋವರೆಗೆ ಇಲ್ಲೇ ಇರ್ರಿ ಸರ.
ನಾಳೆ ಬರ್ತಾರೆ ಮಾತಾಡಿ ಬೇಕಾರೆ.
ಅದು ತೀರ್ಮಾನ ಆಗೋವರೆಗೆ ಇಲ್ಲೇ ಇರ್ರಿ.
ನಾಳೆ ಬೋರ್ಡ್ ಗೊತ್ತಾಯ್ತಾ? ನಾಳೆ ಬರ್ತಾರೆ, ನಾಳೆ ತೀರ್ಮಾನ ಆಗುತ್ತೆ.
ನಾಳೆನ ತೀರ್ಮಾನ ಆಗಲ್ಲ, ಅದು ಅಲ್ಲಿವರೆಗೂ ನೀವು ಇಲ್ಲೇ ಇರ್ರಿ.
ನಾಳೆ
ಇದಿಷ್ಟು ಅಲ್ಲಿ ನಡೆದಿರ್ತಕ್ಕಂತಹ ಒಂದು ಏನು ಸ್ಥಳಕ್ಕೆ MD ಅವರು ಆಗಮಿಸ್ತಾರೆ. ಇಲ್ಲ, ಇದು ನಾವು ಮಾಡಿದ್ದಲ್ಲ, ಸರ್ಕಾರ ಮಾಡಿದ್ದು, ಹಾಗೆ ಹೀಗೆ ಸಬೂಬು ಉತ್ತರಗಳು ಕೂಡ ಬರುತ್ತೆ. ಇಲ್ಲಿ ರೈತನ ಬೇಡಿಕೆ ಒಂದೇ, ನೀವು ಇಷ್ಟೆಲ್ಲ ಮಾಡ್ತೀರಾ, ನಿಮ್ಮ ಪೇಮೆಂಟಲ್ಲಿ ಏನಾದರೂ 1 ರೂಪಾಯಿ ಕಡಿಮೆಗೊಳಿಸ್ತೀರಾ ನೀವು? ಇಲ್ಲ, ಅದೇ ಪೇಮೆಂಟಲ್ಲಿ ಅದೇ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಕಾರಲ್ಲಿ ಓಡಾಡ್ತೀರಾ. ಆದರೆ ನಮ್ಮ ರೈತರ ಮೇಲೆ ಯಾಕೆ ನೀವು ಇಷ್ಟೊಂದು ಹೊರೆ ಹಾಕ್ತಾ ಇದ್ದೀರಾ? ನೀವು 3.5 ರೂಪಾಯಿಯನ್ನು ಕಟ್ ಮಾಡೋ ಮೂಲಕ ರೈತನಿಗೆ ಎಷ್ಟು ತೊಂದರೆ ಆಗುತ್ತೆ, ರೈತ ಎಷ್ಟು ತೊಂದರೆಗಳನ್ನು ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತೆ ಅನ್ನೋದನ್ನು ನೋಡಿದರೆ ನಮಗೆ ತತ್ಕ್ಷಣಕ್ಕೆ ಇದಕ್ಕೆ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕು, ನಮಗೆ ಉತ್ತರ ಬೇಕು ಅನ್ನೋ ನಿಟ್ಟಲ್ಲಿ ಹೋರಾಟವನ್ನು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ MD ಕೂಡ ಒಂದಷ್ಟು ಉತ್ತರಗಳನ್ನು ಹೇಳಿದ್ರು. ಪಟ್ಟು ಬಿಡದಂಥ ರೈತರು ಅದೇ ಜಾಗದಲ್ಲಿದ್ದಾರೆ. ಇನ್ನು ಯಾವೆಲ್ಲ ಬೆಳವಣಿಗೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಿಮಗೆ ತಂದು ತಲುಪಿಸ್ತೇವೆ.